ಹಾಯ್, ಹಲೋ, ನಮಸ್ಕಾರ. Welcome back to my channel friends. ಎಲ್ಲರೂ ಹೆಂಗದಿರಿ? ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾನು ಕೂಡ ಆರಾಮದೀನಿ ನೋಡ್ರಿ. ನೀವು ಕೂಡ ಆರಾಮದಿರಿ ಅಂತ ಅಂದ್ಕೊಂಡು ಬರ್ರಿ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡೋಣಂತ. ಇವಾಗ ಟೈಮ 12 ಗಂಟೆ ಆಗೈತಿ. ಈಗ ನಾನು ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ನಿನ್ನೆ ಮದ್ವೆಗೆ ಹೋಗಿ ಬಂದಿದ್ವಿ, ಸುಸ್ತಾಗಿತ್ತು ನೋಡ್ರಿ ಎಲ್ರಿಗೂ. ಸೊ ಸ್ವಲ್ಪ 7:30 ಹಂಗೆ ಎದ್ದಿದ್ವಿ. ಮತ್ತು ಇವತ್ತು ಸ್ಯಾಟರ್ಡೇ ದಿನದ ಲಾಗ್ ನೋಡ್ರಿ ಇದು. ದಕ್ಷನ ಜಲ್ದಿನ ಸ್ಕೂಲಿಗೆ ಕಳ್ಸೋದಿತ್ತು, ಹಾಗಾಗಿ ಮತ್ತೆ ಎದ್ದು ಆಕೆಗೆ ಒಂದು ಸ್ವಲ್ಪ ನಾಷ್ಟದೆಲ್ಲ ಮಾಡಿ ರೆಡಿ ಮಾಡಿ ಆಕೆಗೆ ಸ್ಕೂಲಿಗೆ ಕಳಿಸಿದ್ದಾಯಿತು. ಆಕಿನ ಟೈಮಿಂಗ ಶನಿವಾರ ದಿನ ಏನದಲ್ಲ 8 ಗಂಟೆಗೆ ಹೋಗ್ತಾಳೆ. ಡೈಲಿ 10 ಗಂಟೆಗೆ ಹೋಗ್ತಿರ್ತಾಳೆ. ಶನಿವಾರ ದಿನ ಏನದ ನೋಡ್ರಿ 8 ಗಂಟೆಗೆ ಹೋಗ್ತಿರ್ತಾಳೆ. ಸೊ ಹಂಗಾಗಿ ಆಕೆಗೆ ಜಲ್ದಿ ಸ್ಕೂಲಿಗೆ ಕಳಿಸ್ಬೇಕಂತೇಳಿ 7:30ಗೆ ಅದು ಎದ್ದೆ ನೋಡ್ರಿ. ಎದ್ದು ಆಕೆಗೆ ಎಲ್ಲ ಸ್ನಾನ ಅದು ಮಾಡಿಸಿ ರೆಡಿ ಮಾಡಿ ಆಕೆಗೆ ಒಂದು ಸ್ವಲ್ಪ ನಾಷ್ಟ ಅದು ಮಾಡಿಕೊಟ್ಟು ಸ್ಕೂಲಿಗೆ ಕಳಿಸಿದ್ದಾಯಿತು. ಅದಾದಮೇಲೆ ಎಲ್ರದ್ದು ನಾಷ್ಟದೆಲ್ಲ ಆಯ್ತು ನೋಡ್ರಿ. ನಾಷ್ಟ ಮಾಡ್ಕೊಂಡಿದ್ದಾದ್ಮೇಲೆ ಇಲ್ಲಿ ನೋಡ್ರಿ ಇವರೆಲ್ಲ ರೆಸ್ಟ್ ಮಾಡಕತ್ತಾರ. ಇಲ್ಲಿ ಮಾಮರು ಹುಡುಗರಿಗೆ ಕರ್ಕೊಂಡು ಹೊರಗೆ ಹೊಂಟಾರ ನೋಡ್ರಿ. ಇವ್ರದ್ದೊಂದು ಡ್ಯೂಟಿ ಇದು, ಬಂದ್ರಂದ್ರೆ ಎಲ್ರಿಗೆ ಕರ್ಕೊಂಡು ಹೊರಗೆ ಹೋಗ್ತಾರ. ಆಲ್ರೆಡಿ ದಕ್ಷನು ಸ್ಕೂಲಿಂದ ಬಂದಿದ್ದು. ಈಗ ನಾನು ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಮನೆ ನೋಡ್ರಿ ಯಾವ ರೀತಿ ಆಗೈತೆ ಅಂತೇಳಿ. ಎಲ್ಲರೂ ಬಂದ್ರ ಅಂತಂದ್ರೆ ಹಿಂಗೆ ನೋಡ್ರಿ, ಎಲ್ಲ ಕಡೆ ಸಾಮಾನು, ಆಟ ಸಾಮಾನು ಅದೆಲ್ಲ ಹೆಂಗೆ ಹೋಗ್ದಾರ ಅಂತೇಳಿ. ಕಾವೇರಿನೂ ಬಟ್ಟೆದೆಲ್ಲ ಒಗೆದು ಬಂದು ಇಲ್ಲಿ ವಿರಾಟನ ಜೊತೆ ಕುಂತ ನೋಡ್ರಿ. ಅವನು ಮಲ್ಕೊಂಡಿದ್ದ ಇಷ್ಟೋ ತನಕ, ಇವಾಗ ಎದ್ದಾನ ನೋಡ್ರಿ. ಗುರಾಯ ಸಾಕತ್ತಾನ ಅವನು. ಮಲ್ಕೊಂಡಿದ್ದ, ಮಲ್ಕೊಂಡೆದ್ದು ಆಕಿನ ಕೆಲಸನೂ ಮುಗಿದ್ರಾಗಿನ ಅವನು ಎದ್ದ ನೋಡ್ರಿ. ಇವಾಗ ನಾನು ಅಡುಗೆನ ಮಾಡಾಕತ್ತೀನಿ. ಇವತ್ತು ಅಡುಗೆ ಏನೇನೆಲ್ಲ ಮಾಡಾಕತ್ತೀನಿ ಅಂತೇಳಿ ತೋರಿಸ್ತೀನಿ ಅಂತ ಬನ್ನಿರಿ. ನೋಡ್ರಿ, ಇವ ಎದ್ದು ಇಲ್ಲಿ ಆಟ ಆಡ್ಕೊ ಕುಂತಿದ್ದ. ಸೊ ಮನೆಯೆಲ್ಲನೂ ಪೂರ್ತಿ ಮೆಸ್ಸಿ ಮೆಸ್ಸಿ ಆಗೈತೆ ನೋಡ್ರಿ. ಎಲ್ಲ ಕಡೆ ಬಟ್ಟೆ, ಆಟ ಸಾಮಾನು ಇವೆಲ್ಲ ಆಟ ಆಡಿ ಸೈಕಲ್ ಅದೆಲ್ಲ ಹೆಂಗೆ ಹೋಗ್ದಾರ ಅಂತೇಳಿ ನೋಡ್ರಿ. ಎಲ್ಲರೂ ಇದ್ದಾಗ ಇದೇ ರೀತಿ ಆಗ್ತದೆ. ಹಂಗಂತೇಳಿ ನಾವು ಜಲ್ದಿ ಕ್ಲೀನ್ ಮಾಡೋಕೆ ಹೋಗಂಗಿಲ್ಲ, ಆಡ್ತಾರೆ. ಆಮೇಲೆ ಎಲ್ಲ ಆಟ ಮುಗ್ದಿಂದ ನಾವು ತೆಗಿಬೇಕಂತ ಬಿಟ್ಟಿದ್ದೆ. ಸೊ ಬೆಳಗ್ಗೆ ನಾಷ್ಟ ಆಯ್ತು ಅಂತ ಹೇಳಿದ್ನಲ್ಲ, ಚುರುಮುರು ಸುಸ್ಲ ಮಾಡಿದ್ದೆ ನೋಡ್ರಿ. ಇನ್ನೂ ಇಷ್ಟು ಚುರುಮುರು ಸುಸ್ಲ ಉಳ್ದೈತಿ, ಮತ್ತು ಇಷ್ಟು ಅವಲಕ್ಕಿ ಐತಿ ನೋಡ್ರಿ. ಇದು ದಕ್ಷಗಂತ ಅವಲಕ್ಕಿ ಮಾಡಿದ್ದೆ, ಅದನ್ನು ಉಳೀತು. ಒಂದೊಂದು ಸಲ ಯಾವ ರೀತಿ ಆಗ್ತದೆ ಅಂದ್ರೆ ಮಾಡಿದಾಗ ಕಡಿಮೆ ಮಾಡಿರ್ತೀವಿ ಒಬ್ರು ಸಲುವಾಗಿ ಅಂತೇಳಿ, ಅದನ್ನು ಅವರು ಹುಡುಗರು ಮತ್ತು ನನಗೂ ಬೇಕಂತಿರ್ತಾರೆ. ಹಂಗಾಗಿ ಒಂದು ಸ್ವಲ್ಪ ಅವಲಕ್ಕಿ ಜಾಸ್ತಿ ಮಾಡಿದ್ದೆ. ಯಾರೂ ಅದನ್ನು ತಿಂದಿರಲಿಲ್ಲ, ಚುರುಮುರಿ ಸುಸ್ಲನೇ ಇತ್ತು. ಮತ್ತು ಇಲ್ಲಿ ಸೋರೆಕಾಯಿ ಪಲ್ಯ ಮಾಡೀನಿ. ಹಾಗೆಯೇ ಈ ಕಡೆ ಬ್ಯಾಳೆ ಕುದಿಸಿ ಇಟ್ಕೊಂಡು ನೋಡ್ರಿ, ಸಾಂಬಾರು ಮಾಡಬೇಕು. ಅನ್ನ ಆಗೈತಿ, ಬಿಸಿ ಬಿಸಿ ಅನ್ನ ರೆಡಿ ಆಗೈತಿ. ಮತ್ತು ಬೇಳೆನೂ ಕುದಿಸಿಟ್ಕೊಂಡಿನಿ, ಇನ್ನು ಸಾಂಬಾರು ಮಾಡಬೇಕು, ಪಲ್ಯ ಆಗೈತಿ ನೋಡಿರಿ. ಅಡುಗೆ ಮನೆ ಯಾವ ಥರ ಯಾವ ರೀತಿ ಆಗ್ಯದ ಅಂತೇಳಿ ಎಲ್ಲನೂ ಇಲ್ಲೇ ಮಾಡಿ ಮಾಡಿ ಇಟ್ಟೀನಿ. ಇವಾಗೆಲ್ಲ ತೆಗೆದು ಒಂದು ಕಡೆ ಇಟ್ಕೊಂಡು ಈಗ ಚಪಾತಿ ಮಾಡ್ಬೇಕು ನೋಡಿರಿ. ಚಪಾತಿ ಹಿಟ್ಟು ಕೂಡ ನಾದಿ ಇಟ್ಕೊಂಡಿನಿ. ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗ್ದದ ನೋಡಿರಿ. ಬಟ್ಟೆದೆಲ್ಲ ಆಗೈತಿ, ಇನ್ನು ಅಡ್ಗೆನೂ ಅರ್ಧದಷ್ಟು ಆಗಿದೆ, ಇನ್ನು ಅರ್ಧದಷ್ಟು ಉಳ್ದೈತಿ. ಈ ಕಡೆ ನೋಡಿರಿ ಚಪಾತಿ ಹಿಟ್ಟು ಇಷ್ಟು ನಾದಿ ಇಟ್ಕೊಂಡು ನೋಡಿರಿ. ಇಷ್ಟು ಹಿಟ್ಟಿನ ಚಪಾತಿ ಇವಾಗ ನಾನು ಮಾಡಬೇಕು. ಸೊ ಇವಾಗ ನೋಡಿರಿ ಅಡುಗೆ ಎಲ್ಲ ಮುಗೀತು. ಅಡುಗೆ ಎಲ್ಲ ಮುಗಿದಿದ್ದಾದ್ಮೇಲೆ ಈ ಕಡೆ ಸಿಂಟೆಕ್ಸ್ ತೊಳ್ಯಾಕತ್ತಾರ ನಮ್ಮ ಮನೆಯವರು. ಮಾಮಾರು ಏನದಲ್ಲ ಅದೇ ಆವಾಗಲೇ ಹೇಳ್ದಂಗೆ ಹುಡುಗರಿಗೆ ಕರ್ಕೊಂಡು ಹೊರಗೆ ಹೊಂಟಾರ ನೋಡ್ರಿ. ಯಾಕಂತಂದ್ರೆ ಮೂರು ಜನ ಸೇರಿದ್ರು ಅಂತಂದ್ರೆ ಹುಚ್ಚು ಹಿಡಿಸ್ಬಿಡ್ತಾರೆ ನೋಡ್ರಿ. ನಮಗಂತೂ ಯಾವ ಕೆಲಸನೂ ಮಾಡಕ್ಕೆ ಬಿಡಂಗಿಲ್ಲ, ಏನಿಲ್ಲ. ಮನ್ಯಾಗ ದಾಂದ್ಲಿ ಮಾಡ್ಕೊಂತ ಕುಂದಿರ್ತಾರೆ, ಬರೇ ದಾಂದ್ಲಿ ದಾಂದ್ಲಿ ಮಾಡೋದು, ಚೀರಾಡೋದು ಮಾಡ್ತಾರೆ. ಯಾವ ಕೆಲಸ ಮಾಡಕ್ಕಂದ್ರೆ ಬರೀ ಅಡ್ಡ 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 ಬಂದು ಎಲ್ಲ ಕೆಲಸನ ಮಾಡ್ತಾರಂತಂದು ಅವರಿಗೆ ಕರ್ಕೊಂಡು ಹೊರಗೆ ಹೊಂಟಾರ ನೋಡ್ರಿ. ಇಲ್ಲಿ ಇವರು ಸಿಂಟೆಕ್ಸ್ ತೊಳ್ಯಾಕತ್ತಾರ. ಇಷ್ಟೊತ್ತಾಗ ನಾನು ಹೋಗಿ ಅವ್ರಿಗೆ ಹೆಲ್ಪ್ ಮಾಡಿದೆ ಅಡುಗೆದೆಲ್ಲ ಮುಗಿದ್ಮೇಲೆ. ಇವಾಗ ಏನೈತಲ್ಲ, ಅವರು ಲಾಸ್ಟಿನ ಹೊರಗಡೆ ಇದು ಫುಲ್ ಸುತ್ತಲೂ ಏನಿರ್ತದೆ ಸಿಂಟೆಕ್ಸ್ ಅದನ್ನು ತೊಳ್ಯಾಕತ್ತಿದ್ರು. ಹಾಗಾಗಿ ನಾನು ಬಂದು ಈ ಕಡೆ ಕುಂತಿದ್ದೆ, ಸ್ವಲ್ಪ ವೀಡಿಯೋನ ಮಾಡ್ಕೊಂಡ್ರಾಯ್ತು ಅಂತೇಳಿ ಇಲ್ಲಿ ವೀಡಿಯೋನ ಮಾಡಾಕತ್ತೀನಿ. ಮಾಮಾವ್ರು ಹುಡುಗರು ಕರ್ಕೊಂಡು ಹೋದ್ರಲ್ಲ, ಸೊ ಅದ್ರ ಬಗ್ಗೆನೇ ಮಾತಾಡಕತ್ತಿದ್ರು ನೋಡ್ರಿ. ಅದೊಂದು ಕೆಲಸ ಅವ್ರು ಈಸಿಯಾಗಿ ಮಾಡ್ತಾರೆ, ಅವರು ಹುಡುಗರು ಕರ್ಕೊಂಡು ಹೋಗಕ್ಕೆ ಶಾಣೆ ಅದಾರ ಅಂತ ಹೇಳಕತ್ತಿದ್ರು. ವಾಯ್ಸ್ ಕೊಡ್ಬೇಕಾದ್ರೆ ನಿಮ್ಗೆ ಡಿಸ್ಟರ್ಬೆನ್ಸ್ ಅಂತ ಅನ್ನಿಸ್ತಿರ್ಬೋದು, ಯಾಕಂತಂದ್ರೆ ಮನಿದು ಕೆಲಸ ನಡ್ದದ ನೋಡ್ರಿ, ಮನೆ ಮೇಲೆ ಕೆಲಸ ನಡ್ದದ, ಮತ್ತು ಹೊರಗೆ ರೋಡಿಗೆ ಬರೀ ಗಾಡಿ ಹಾರ್ನ್ ಹೊಡಿದ ನಡ್ದೈತಿ. ಸೊ ಡಿಸ್ಟರ್ಬೆನ್ಸ್ ಅಂತ ಅನ್ನಿಸ್ತಿರ್ಬೋದು, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೋರಿ. ಫುಲ್ ಅಂತೂ ಗಾಳಿ ಎದ್ಬಿಟ್ಟದ, ಈ ಆಷಾಢ ಗಾಳಿ ಅಂತೂ ಫುಲ್ ಜೋರು ಅದ ನೋಡ್ರಿ. ಮಳೆ ಅಂತೂ ಸ್ವಲ್ಪನೂ ಆಗವಲ್ತು, ಬರೀ ಗಾಳಿನೇ ಇರಾಕತ್ತದ. ಸೊ ಇದೆಲ್ಲ ಸಿಂಟೆಕ್ಸ್ ತೊಳೆದು ಇದನ್ನು ಮ್ಯಾಲೆ ಏರಿಸ್ಬೇಕ್ರಿ. ಇನ್ನು ನಾವು ಪ್ಲಂಬರ್ ಕಲೆಕ್ಷನ್ದವ್ರು ಬರ್ತಾರಲ್ಲ, ಹಾಗಾಗಿ ಎಲ್ಲ ತೊಳೆದಿಟ್ಟು ಬಿಟ್ಟಿವಿ ಅಂತಂದ್ರೆ ಬಂದು ಕನೆಕ್ಷನ್ ಕೊಡ್ತಾರೆ ಅಂತೇಳಿ ಇದನ್ನು ತೊಳ್ಯಾಕತ್ತಿದ್ರು. ಸೊ ಅದಾದಮೇಲೆ ನೋಡ್ರಿ ಊಟದೆಲ್ಲ ಆಯಿತು. ಊಟದೆಲ್ಲ ಮುಗಿಸ್ಕೊಂಡು ಇವಾಗ ಏನೈತಿ, ಇಲ್ಲಿ ನಾನು ವಿರಾಟನ ಜೊತೆ ಆಟ ಆಡಕತ್ತಿದ್ದೆ. ಅವರಮ್ಮ ಗಂಜಿ ಮಾಡಕತ್ತಿದ್ರು ಅವನಿಗೆ. ಗಂಜಿ ಮಾಡಕತ್ತಂತೆ ನಾ ಹೊತ್ಕೊಂಡಿನಿ, ನಮ್ಮ ದಕ್ಷ ನಾ ಹೊತ್ಕೋತೀನಮ್ಮ ನಾ ಹೊತ್ಕೋತೀನಮ್ಮ ಅಂತೇಳಿ ಕುಂದ್ರಸ್ ಅಂತ ಹೇಳಿದ್ಲು. ಕುಂದ್ರಸಾಕತ್ತೀನಿ ಅವನಿಗೆ, ಅವ ಕುಂದ್ರಲಾಗ್ಯಾನ್ರಿ. ಈಗ ಅವ ಬರೀ ಹಿಂಗೆ ಜಾರ್ ಜಾರ ಹೋಗ್ಬಿಡ್ತಾನೆ, ತೊಡಿ ಮೇಲೆ ಕುಂದ್ರುದಿಲ್ಲ. ನಮಗೆ ನಾವು ಹೊತ್ಕೋಕತ್ರ ನಮಗೆ ಆಟಾಪ್ ಆಗಂಗಿಲ್ಲ ಅವ. ಅಂತಂದ್ರೆ ಈಕೆ ನನ್ನ ತಕ್ಷಾಗ ಹೊತ್ಕೋತೀನಮ್ಮ ಕೂಡ್ಸು ಅನ್ನಕತ್ತಿದ್ಲು. ಕೂಡ್ಸೋಣ ಏನೈತಿ, ಅವ ಒದ್ದಾಡಕತ್ತ ಅಳ್ಳಕತ್ತ ನೋಡ್ರಿ. ಅಕ್ಕಿ ಇದ್ರೆ ಕೇಳವಳು, ನನಗೆ ಹೊತ್ಕೋಕೆ ಬಿಡ್ಲಿಲ್ಲ ನೀವು ಅಂತೇಳಿ ಸಟ್ಕೊಂಡು ನೋಡ್ರಿ ಅಲ್ಲಿ ಹೆಂಗೆ ಮಲ್ಕೊಂಡಾಳ ಅಂತೇಳಿ. ಇವನಿಗಾರ ಬರೀ ಆಟ ಆಡಿಸ್ಬೇಕು, ಹೊತ್ಕೋಬೇಕು. ಈ ರೀತಿ ನಾವು ಇದು ಮಾಡ್ಬೇಕು ನೋಡ್ರಿ. ಸೂಕ್ಷ್ಮ ಮಾಡಿದ್ರೆ ಇಲ್ಲ, ಹಿಂಗೆ ಇದು ಮಾಡಿದ್ರನ ಅವ ಸುಮ್ಮಿರ್ತಾನ. ಆಕಿ ಹಿಡಿಯಕ್ಕೆ ಹೋದ್ರೆ ಅಳ್ಳಕತ್ಬಿಟ್ಟ. ಸುಮ್ಮ ಅಂತೂ ಒಟ್ಟ ಕುಂದ್ರಂಗಿಲ್ಲ ರೀ. ತೊಡಿ ಮೇಲೆ ಹೊತ್ಕೊಂಡು ಕೂತೀವಿ ಅಂದ್ರೆ ಬರೀ ಜರ್ ಜರ್ದು ಹೋಗ್ತಾನೆ, ಒದ್ದಾಡ್ತಾನೆ ಅಷ್ಟು, ಒಟ್ಟ ಸುಮ್ಮ ಕುಂದ್ರಂಗಿಲ್ಲ. ಆಕಿ ದಕ್ಷ ಅಂತೂ ಕೇಳಲಾಗಿದ್ಲು, ಹೊತ್ಕೋತೀನಿ ಹೊತ್ಕೋತೀನಿ ಅಂತೇಳಿ. ನನ್ನ ಅವತಾರ ನೋಡ್ರಿ ಯಾವ ರೀತಿ ಆಗ್ಯದ ಅಂತೇಳಿ. ಎಲ್ಲ ಕೆಲಸ ಮುಗಿಸೋದ್ರಾಗನ ತಲೆ ಅದು ಏನೂ ಬಾಚ್ಕೊಂಡಿರಲಿಲ್ಲ, ಹಂಗನ ಕುಂತಿದ್ದೆ. ಯಾಕಂದ್ರೆ ಈಗೆಲ್ಲ ಅಡುಗೆದೆಲ್ಲ ಮುಗ್ದಿತ್ತು, ಸಾಯಂಕಾಲ ತಲೆ ಬಚ್ಕೊಂಡ್ರೆ ಆಯ್ತು ಅಂತೇಳಿ ಕುಂತಿದ್ದೆ ನೋಡ್ರಿ. ಹಾಗಾಗಿ ತಲೆ ಅದೆಲ್ಲನೂ ಬಾಚ್ಕೊಂಡಿರಲಿಲ್ಲ. ಇವ ನೋಡ್ರಿ ಇವ ಎಟ್ಟು ನಗ್ತಾನೆ, ಮಾತಾಡ್ಸ್ರು ಸಾಕು ಬರೀ ನಗುದೇ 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 ಅವ್ನ ಕೆಲಸ, ಅಷ್ಟು ನಗ್ತಾನೆ. ಸೊ ಅವನ ಜೊತೆ ಆಟ ಆಡಕತ್ತಿದ್ದೆ ನೋಡ್ರಿ. ನಮ್ಮ ದಕ್ಷ ಅಂತೂ ಹಠ ಮಾಡಕತ್ತಾಳ, ಹೊತ್ಕೋತೀನಿ ಹೊತ್ಕೋತೀನಿ ಅಂತೇಳಿ. ಸೊ ಈ ರೀತಿ ನಮ್ಮದು ಕೆಲಸ ನಡ್ದೈತೆ ನೋಡ್ರಿ. ಅವರೂ ಇವಾಗ ಊಟದು ಮಾಡಿ ಊರಿಗೆ ಹೋಗೋರಿದ್ರು. ಆದ್ರೆ ಹೋಗೋದು ಕ್ಯಾನ್ಸಲ್ ಆಯ್ತು ನೋಡ್ರಿ. ಯಾಕಂದ್ರೆ ಮಳೆ ಗಾಳಿ ಎದ್ದಿತ್ತು. ಅಂದ್ರೆ ಮಳೆ ಏನು ಜೋರು ಇರಲಿಲ್ಲ, ಜಿಟಿ ಜಿಟಿ ಇತ್ತು, ಗಾಳಿದೆಲ್ಲ ಜಾಸ್ತಿ ಇತ್ತು, ಟೈಮ್ ಕೂಡ ಜಾಸ್ತಿ ಆಗಿತ್ತು. ಅದಕ್ಕೆ ಬ್ಯಾಡಂದು ನೆಕ್ಸ್ಟ್ ಮರುದಿನ ಹೋದ್ರಾಯ್ತು ಅಂತಂದು ಅಂದ್ವಿ ನಾವೇ, ನೆಕ್ಸ್ಟ್ ಡೇ ಹೋಗ್ರಿ ಅಂತೇಳಿ. ಅವತ್ತೊಂದು ದಿನ ಉಳ್ಕೊಂಡ್ರು. ನಾನು ಅದಾದಮೇಲೆ ಜಾಸ್ತಿ ವೀಡಿಯೋನ ಮಾಡೋಕೆ ಹೋಗಲಿಲ್ಲ. ಇಷ್ಟ ವೀಡಿಯೋ ಇದು ನಮ್ಮ ಮನೆಯವರು ವೀಡಿಯೋನ ಮಾಡ್ಕೊಂಡಿದ್ರು, ಅವ್ನಿಗೆ ಆಟ ಆಡ್ಸೋದು ನೋಡಿಬಿಟ್ಟು.
ಮಾಡ್ಕೊಂಡಿದ್ರು. ಹಾಗಾಗಿ ಆ ಒಂದು ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈ ಒಂದು ಫ್ಯಾಮಿಲಿ ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡ್ರಿ. ಆದಷ್ಟು ಡೈಲಿ ವೀಡಿಯೋನ ಹಾಕಾಕತ್ತೀನಿ ಇವಾಗ. ನಿಮಗೆಲ್ಲರೂ ಕೂಡ ಇಷ್ಟ ಆಗ್ತದೆ ಅಂತ ಅನ್ಕೋತೀನಿ. ಪ್ಲೀಸ್ ಎಲ್ರಿಗೂ ಕೂಡ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ನೋಡ್ರಿ, ಅವ ಒಟ್ಟ ಕುಂದ್ರಂಗಿಲ್ಲ, ಕುಂತಿದ್ದ ಪಟ್ಟ ತೊಳೆದ ಬೀಳಿಸ್ತಾಳಂತೆ ನಾವು ಅಂಜುತ್ತೀವಿ. ಆದ್ರೆ ಅಕ್ಕಿದ್ರೆ ಹೊತ್ಕೋತೀನಮ್ಮ ಅಂತ ಅಕ್ಕಿ ಹೇಳಕತ್ತಿದ್ಲು. ಇಲ್ಲಿ ಇವರಿಗೆ ಆಟ ಆಡಿಸ್ಕೋತ ಅಲ್ಲಿ ನೋಡ್ರಿ, ಅಲ್ಲಿ ಶಿವ ಅಂತೂ ಅವ ಸೈಕಲ್ ಹಿಡಿದು ಬಿಟ್ಟಿದ್ದ. ಅವ ಅಂತೂ ಕೆಟ್ಟ ಉಡಾಳ ಉಡಾಳ ಆಗ್ಬಿಟ್ಟ ನೋಡ್ರಿ. ಒಟ್ಟ ಹೇಳಿದ ಮಾತು ಕೇಳಲಾಗಿದ್ದ. ಹಾಗಾಗಿ ಎಲ್ರಿಗೆ ಇಲ್ಲಿ ಆಟ ಆಡಿಸ್ಕೋತ ನಾನು, ದಕ್ಷ, ನಮ್ಮ ಮನೆಯವರು ವಿರಾಟಕ್ಕೆ ತೊಗೊಂಡು ನಾವಿಲ್ಲಿ ಕುಂತಿದ್ವಿ. ಆಕೆ ಕಾವೇರಿ ಗಂಜಿ ಮಾಡಾಕತ್ತಿದ್ಲು. ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದಿತ್ತು ನೋಡ್ರಿ. ಯಾಕಂದ್ರೆ ಅಡುಗೆನೂ ಮಾಡಿದ್ದೆ ನಾನು, ಮತ್ತು ಬಟ್ಟೆ ಕಾವೇರಿ ಒಗೆದಿದ್ಲು, ಎಲ್ಲ ಕೆಲಸನೂ ಮುಗ್ದಿತ್ತು. ಏನು ಸುಮ್ಮ ಇವ್ರ ಜೊತೆ ಟೈಮ್ ಪಾಸ್ ಮಾಡ್ಕೋತ ಕುಂತಿದ್ವಿ ನೋಡ್ರಿ. ಈ ರೀತಿ ಇವತ್ತಿನ ಡೇ ಒಂದು ಹೋಯ್ತು ನೋಡ್ರಿ. ನಿಮಗೆಲ್ಲ ಈ ಒಂದು ವಿಡಿಯೋ ಹೆಂಗೆ ಅನಿಸ್ತು ಕಮೆಂಟ್ ಮಾಡಿ ಹೇಳ್ರಿ. ಈ ಒಂದು ವಿಡಿಯೋ ಮಾಡಿದ್ದು ನಮ್ಮ ದಕ್ಷ ನೋಡ್ರಿ. ಆ ಕಡೆಲ್ಲ ವಿಡಿಯೋ ಮೊಬೈಲ್ ಹುಷಾಡ್ತಾಳೆ ಅಂತೇಳಿ ನೋಡ್ರಿ. ನಮ್ಮ ತಮ್ಮಾಗ ನಮ್ಮಮ್ಮ ಹೊತ್ಕೊಂಡಾಳ, ವಿರಾಟ್ ಆಟ ಆಡಕತ್ತಾನ ಅಂತ ಹೇಳಿದ್ಲು. ಅದು ನಾನು ನ್ಯಾಚುರಲ್ ಆಗಿ ವಿಡಿಯೋನ ಹಾಕಬೇಕಪ್ಪ ಅಂತಂದ್ರೆ ಆ ಕಡೆ ಸಾನು ಮೊಬೈಲ್ನ ಹಚ್ಕೊಂಡು ಕುಂತಿದ್ಲು, ಅದ್ರೊಳಗೆ ಸಾಂಗ್ ಹಾಕೊಂಡು ಕುಂತಿದ್ಲು. ಅದೆಲ್ಲ ಹಂಗೆ ಜೋರಾಗಿ ಕೇಳ್ಸಕತ್ತಿತ್ತು ನೋಡ್ರಿ. ಇನ್ನು ಕಾಪಿರೈಟ್ ಬೀಳ್ತದಂತೇಳಿ ನಾನು ವಾಯ್ಸ್ನ ಮ್ಯೂಟ್ ಮಾಡಿಬಿಟ್ಟು ನಾನಿಲ್ಲಿ ವಾಯ್ಸ್ ಓವರ್ನ ಕೊಡಾಕತ್ತೀನಿ. ಹುಡುಗರಿದ್ದಾಗ ವಿಡಿಯೋ ಮಾಡಿರ್ತೀವಿ, ಎಡಿಟ್ ಮಾಡ್ಬೇಕಾದ್ರೆ ಗೊತ್ತಾಗ್ತೈತಿ ಯಾವ ರೀತಿ ಎಲ್ಲ ವಿಡಿಯೋ ಬಂದದ ಅಂತಂದ್ಬಿಟ್ಟು. ಸೊ ನಿನ್ನೆ ಲಾಗಂತೂ ನೋಡಿರಿ, ಮ್ಯಾರೇಜ್ಗೆ ಹೋಗಿದ್ದು ಲಾಗು, ಅದೆಲ್ಲ ಹೆಂಗೆ ಅನಿಸ್ತು ಕಮೆಂಟ್ ಮಾಡಿ ಹೇಳ್ರಿ. ಹಾಗೇನೆ ಒಬ್ಬರು ಸಿಸ್ಟರು ನನಗೆ ಕಮೆಂಟ್ ಮಾಡಿದರು, ನಿಮ್ಮ Husband ಏನು ಕೆಲಸ ಮಾಡ್ತಾರ್ರಿ ಅಂತೇಳಿ. ಸೊ ನಮ್ಮ ಹಸ್ಬೆಂಡು ಅದ್ರ ಕಮೆಂಟ್ನಾಗೂ ನಾನು ಹೇಳಿದ್ದೆ ನೋಡಿರಿ, ನಮ್ಮ Husband ಸ್ಟಾಫ್ ನರ್ಸ್ ಅದಾರ ಅಂತೇಳಿ. ಮತ್ತು ಇವಾಗ ವೀಡಿಯೋದಾಗೂ ಹೇಳಕತ್ತೀನಿ, ನಮ್ಮ ಹಸ್ಬೆಂಡು ಸ್ಟಾಫ್ ನರ್ಸ್ ಅದಾರ ರೀ ಗೌರ್ಮೆಂಟ್ ಹಾಸ್ಪಿಟ್ಲ್ ಒಳಗೆ. ಆದರೆ ಗೌರ್ಮೆಂಟ್ ಇನ್ನೂ ಆಗಿಲ್ಲ, ಕಾಂಟ್ರಾಕ್ಟ್ ಬೇಸಿಕ್ ಮೇಲೆ ಕೆಲಸ ಮಾಡ್ತಾರೆ. ಅವರು ಗೌರ್ಮೆಂಟ್ ಹಾಸ್ಪಿಟ್ಲ್ ಒಳಗೆ ಸ್ಟಾಫ್ ನರ್ಸಾಗಿ ವರ್ಕ್ ಮಾಡ್ತಾರೆ ನೋಡಿರಿ ಸಿಸ್ಟರ್. ಸೊ ನಿಮ್ಮ ಒಂದು ಕಮೆಂಟಿಗೆ ನಾನು ನಿಮ್ಮ ಒಂದು ಕ್ವಶನ್ಗೆ ವಿಡಿಯೋ ಮುಖಾಂತರನೇ ಆನ್ಸರ್ ಮಾಡಿದ್ರಾಯ್ತು. ಆದರೆ ಕಮೆಂಟಲ್ಲಿ ನಾನು ರಿಪ್ಲೈ ಮಾಡಿದ್ದೆ, ಆದರೆ ಸ್ಟಾಫ್ ನರ್ಸ್ ಅಂತ ಅಷ್ಟೇ ಹೇಳಿದ್ದೆ ನೋಡಿರಿ. ಸೊ ಇವಾಗ ಸ್ಟಾಫ್ ನರ್ಸು ಮತ್ತು ಕಾಂಟ್ರಾಕ್ಟ್ ಬೇಸಿಕ್ ಮೇಲೆ ಅವರು ಸ್ಟಾಫ್ ನರ್ಸ್ ಅದಾರ. ಸೊ ನಿಮ್ಮ ಒಂದು ಕಮೆಂಟ್ಗೆ ಉತ್ತರ ಕೊಟ್ಟಿದ್ದೀನಿ ಅಂತ ಆಯ್ತು ಅಂದ್ಕೊಂಡಿದ್ದೀನಿ. ಇದೇ ರೀತಿ ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹ ಇರಲಿ, ನಮ್ಮ ಒಂದು ವಿಡಿಯೋನ ಇದೇ ರೀತಿ ನೋಡ್ತಾ ಇರಲಿ ಅಂತೇಳಿ ಕೇಳ್ಕೊತೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡ್ರಿ. ಇವತ್ತಿನ ವಿಡಿಯೋ ಏನೈತಲ್ಲ ಭಾಳ ಸಿಂಪಲ್ ಐತಿ, ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿರುವಂಥ ಈ ಒಂದು ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿದೆ ಅನ್ಕೋತೀನಿ. ಈ ಒಂದು ಪುಟ್ಟ ಒಂದು ವಿಡಿಯೋಗೆ ಪ್ಲೀಸ್ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿರಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.